ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ, ವಿಶ್ವದ ಮೊಟ್ಟ ಮೊದಲನೇ ಸಂಸದ್, ಪ್ರಜಾಪ್ರಭುತ್ವ Anubhava mantapa ಪಾರ್ಲಿಮೆಂಟ್ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ದೇಶ ಅನೇಕ ಸ್ವಾರ್ಥಿಗಳು, ಕುತಂತ್ರವಾದಿಗಳು, ದುರಾಶೆ ಉಳ್ಳವರು, ವಿದೇಶಿಗರು ಈ ದೇಶದ ಮೇಲೆ ಒಂದು ಕುತಂತ್ರದಿಂದ ಭಾರತೀಯರಿಗೆ ಗುಲಾಮರನ್ನಾಗಿಟ್ಕೊಂಡು ಬಾಳ್ತಕ್ಕಂಥ ಅನೇಕ ವರ್ಷಗಳ ಕಾಲ. ಆ ನಂತರ ಭಾರತ ದೇಶದಲ್ಲಿ ಅನೇಕ ಹೋರಾಟಗಳು, ತ್ಯಾಗ ಬಲಿದಾನಗಳು ಆದ ನಂತರ ಬ್ರಿಟಿಷರನ್ನು ಒಳಗೊಂಡು ಅವರೆಲ್ಲರೂ ವಿದೇಶಿಗರು ದೇಶವನ್ನು ಬಿಟ್ಟು ಹೋದರು. ಆವಾಗ ನಮ್ಮ ದೇಶ ಸ್ವತಂತ್ರವಾಯಿತು. ಆ ಸ್ವತಂತ್ರದ ನಂತರ ನಮ್ಮ ಭಾರತದ ಸಂವಿಧಾನ ಅಂದರೆ ಈ ದೇಶದಲ್ಲಿ ಜಾತೀಯತೆ, ಮೇಲು ಕೀಳು, ಬಡವ ಬಲ್ಲಿದ, ಹೀಗೆ ಎಲ್ಲ ರೀತಿಯಿಂದ ಶೋಷಣೆಗೆ ಒಳಗಾಗಿ ಮೂಲ ನಿವಾಸಿಗಳು ಗುಲಾಮರಂತೆ ಬಾಳುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತದ ಸಂವಿಧಾನದ ನಿರ್ಮಾಣದಲ್ಲಿ ಸರ್ವರನ್ನ ಒಂದು ಲೆವೆಲ್ಗೆ, ಒಂದು ಪ್ರಗತಿಗಾಗಿ, ಕೆಳಗೆ ಬಿದ್ದವರನ್ನು ಮೇಲೆ ಎತ್ತುವ ಸಲುವಾಗಿ, ಎಲ್ಲರನ್ನ ಸಮಾನತೆ ಸಲುವಾಗಿ ಭಾರತದ ಸಂವಿಧಾನ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು ವಿಶ್ವಜ್ಯೋತಿ, ಮಹಿಳಾ ಲೋಕಕ್ಕೆ ಆತ್ಮಜ್ಞಾನ, ಆತ್ಮಬಲವನ್ನು ತುಂಬತಕ್ಕಂಥ ಕಾರ್ಯ ಮಾಡಿದ, ಮಹಿಳಾ ಲೋಕಕ್ಕೆ, ಎಲ್ಲ ಮಾನವ ಲೋಕಕ್ಕೆ ಜ್ಞಾನವನ್ನು ಕೊಟ್ಟಿರ್ತಕ್ಕಂತಹ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು ಬಸವ ಕಲ್ಯಾಣದ ಭೂಮಿಲಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಬರೆದ ವಚನ. ಹೊನ್ನಿನೊಳಗೊಂದು ಒರೆ, ಅನ್ನದೊಳಗೊಂದು ಅಗಳು, ವಸ್ತ್ರದ ಒಳಗೆ ಒಂದು ಎಳೆ, ಇಂದಿಗೆ ನಾಳಿಗೆ ಎನಗೆ ಬೇಕೆಂದೆನಾದರೆ ನಿಮ್ಮಾಣೆ, ನಿಮ್ಮ ಪುರಾತನ ರಾಣೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದು ಅರಿಯನಯ್ಯ ಕೂಡಲ ಸಂಗಮ ದೇವ. ಇನ್ನೊಂದು ಬಸವಣ್ಣನವರ ವಚನ. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ. ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಇನ್ನೊಂದು ಬಸವಣ್ಣನವರ ವಚನ. ದೇವಲೋಕ ಮರ್ತ್ಯಲೋಕ ಎಂಬುದು ಬೇರೆ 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 ಉಂಟೇನಯ್ಯ, ಈ ಲೋಕದ ಒಳಗೆ ಅನಂತ ಲೋಕವಯ್ಯ, ಶಿವ ಆಚಾರವೇ ಶಿವಲೋಕವಯ್ಯ, ಅಂತಪ್ಪ ಭಕ್ತನ ಅಂಗಳವೇ ವಾರಣಾಸಿ, ಕಾಯಕವೇ ಕೈಲಾಸ, ಇದು ಸತ್ಯ, ಇದು ಸತ್ಯ ಕೂಡಲ ಸಂಗಮ ದೇವ. ಇನ್ನೊಂದು ಬಸವಣ್ಣನವರ ವಚನ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ, ಈ ಬತ್ತುವ ಜಲವ ಈ ಒಣಗುವ ಮರವನ್ನೇ ಮೆಚ್ಚಿದವರು ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ. ಇನ್ನೂ ಅನೇಕ ಬಹಳಷ್ಟು ವಚನಗಳಿವೆ. ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ಜನ ಇವೆಲ್ಲ ವಚನಗಳು ಸಂಸ್ಕೃತದಲ್ಲಿಯೇ ಇದ್ದವು. ಆ ಸಂಸ್ಕೃತದಲ್ಲಿರ್ತಕ್ಕಂಥದ್ದನ್ನು ಕನ್ನಡದಲ್ಲಿ ಬಸವಣ್ಣನವರು ಮತ್ತು ಶರಣರು ಬರೆದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಈ ಎಲ್ಲ ವಚನಗಳ ಒಂದು ವೇಳೆ ಸಂಸ್ಕೃತದಲ್ಲಿ ಇರ್ತಿದ್ದೇ ಆದರೆ, ಇವತ್ತ ಉತ್ತರ ಪ್ರದೇಶದಲ್ಲಿ ಆ ನೀರಿನಲ್ಲೇ ಮುಳುಗಿದರೆ ಪಾಪ ಪರಿಹಾರವಾಗುತ್ತದೆ, ಪುಣ್ಯ ಸಿಗುತ್ತದೆ ಅಂಥೇಳಿ ಯಾಕೆ ಇಷ್ಟೆಲ್ಲ ಪ್ರಚಾರವಾಯಿತು? ಯಾಕೆ ಇಷ್ಟೆಲ್ಲ ಜನಗಳು ಸಾವಿಗೀಡಾದರು? ಯಾಕಿಷ್ಟೆಲ್ಲ ಜನಗಳು ದುಡ್ಡು ಹಾಳು ಮಾಡಿಕೊಂಡು ಖಾಲಿ ಕೈಲಿಂದ ಮನೆಗೆ ಬಂದರು? ಜ್ಞಾನವನ್ನು, ನಿಜವಾಗಿರ್ತಕ್ಕಂಥ ಜ್ಞಾನವನ್ನು ಪಡೆಯದೆ. ನಾನು ಭಾಳಷ್ಟು ಜನರಿಗೆ ಕೇಳಿದ್ದೀನಿ, ನಮ್ಮ ಪರಿಚಯ ಇದ್ದವ್ರಿಗೆ, ಒಬ್ಬೊಬ್ಬರದ್ದು 15,000, 20,000 ಒಬ್ಬೊಬ್ಬರದೇ ದುಡ್ಡು ಖರ್ಚು ಮಾಡಿಕೊಂಡು ನಮಗೆ ಯಾವ ಜ್ಞಾನ ಸಿಕ್ಕಿಲ್ಲ, ನಾವು ಭಾಳ ಕಷ್ಟದಿಂದ ಹಿಂದಿರುಗಿದ್ದೇವೆ ಅಂತೇಳಿ ಹೇಳಿದರು. ಆದರೆ ಸಂಸ್ಕೃತದಲ್ಲಿ ಒಂದು ವೇಳೆ ಬಸವಣ್ಣನವರ ವಚನ ಇರ್ತಿತ್ತೆ ಅಂದರೆ ಆ ಜನಗಳಿಗೆ ಮತ್ತೆ ಅಜ್ಞಾನದಲ್ಲಿ ಯಾಕೆ ಹಾಕಿದ್ದೀರಿ? ಈಗ ಬಸವಣ್ಣನವರು ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡ, ಒಬ್ಬ ಪ್ರಧಾನಮಂತ್ರಿ ಇರ್ತಕ್ಕಂಥವರು ಬಸವಣ್ಣನವರು ನನ್ನ ದೇಹವೇ ದೇಗುಲ, ಕಾಲೇ ಕಂಬ, ಸರವೇ ಹೊನ್ನದ ಕಳಸಂತೀಯ ಹೇಳಿದ್ದು ಆ ಸಂಸ್ಕೃತದಲ್ಲಿ ಇದ್ದಿದ್ದೇ ಆದರೆ ಮತ್ತೆ 891 ವರ್ಷಗಳ ಹಿಂದೆ ಸಾವಿರಾರು ಲಕ್ಷಗಟ್ಟಲೆ ಗುಡಿಗುಂಡಾರಗಳು ಯಾಕೆ ಹುಟ್ಟಿಕೊಂಡವು? ಜನರನ್ನು ಅಜ್ಞಾನದಲ್ಲಿ ಯಾಕೆ ಇಟ್ಟಿದ್ದೀರಿ? ಯಾಕೆ ಶೋಷಣೆ ಮಾಡ್ತಕ್ಕಂಥ ಸಂದರ್ಭ ಬಂತು? ಆ ಜನರು ಕೊಟ್ಟಿರ್ತಕ್ಕಂಥ ದುಡ್ಡು ಎಲ್ಲಿಗೆ ಹೋಯಿತು ದೇವರ ಹೆಸರ ಮೇಲೆ? ಇದೆಲ್ಲ ಬೇಕಲ್ವಾ? ಹೀಗೆ ಇನ್ನೊಂದು ಬಸವಣ್ಣನವರ ವಚನ, ಎನ್ನ ನುಡಿವೊಂದು ಪರಿ, ಎನ್ನ ನಡೆವೊಂದು ಪರಿ, ಎನ್ನೊಳಗೆ ಶುದ್ಧವಿಲ್ಲ ನೋಡಯ್ಯ, ಈ ನುಡಿಗೆ ತಕ್ಕ ನಡೆ ಕಂಡರೆ ಕೂಡಲ ಸಂಗಮ ದೇವ ತನ್ನ ಒಳಗೆ ಇರುವನಯ್ಯ. ನೋಡಿದ್ರಾ? ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ 770 ಜನ ಅಮರ ಗಣಗಳು, ಲಕ್ಷದ ಮೇಲೆ 96,000 ಶರಣರು, ಅವರೆಲ್ಲರೂ ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಆತ್ಮಸಾಕ್ಷಿಲಿಂದ ಬದುಕಿ ತೋರಿಸಿದ ಇತಿಹಾಸ ಅವುಗಳು ವಚನಗಳಾಗಿವೆ. ಇನ್ನು ಕೆಲವು ನಾನು ನೋಡ್ತಾ ಇದ್ದೀನಿ, ವಚನ ಅಂಥೇಳಿ ಬರೀತಾ ಇದ್ದಾರೆ. ಅವು ಯಾವ ಕೂಡ ವಚನಗಳು ಆಗಲು ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನಾವು ಶರಣರಷ್ಟು ಅಷ್ಟೊಂದು ನಡ್ಕೊಳ್ಳಿಕ್ಕೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಈ ಸುಳ್ಳು ಹಲವು ದೈವಗಳು, ಮೂಢ ರೂಢಿಗಳು ಇವೆಲ್ಲವೂ ಕೂಡ ನಮಗೆ ಹೋಗಿದರೆ ನಾವು ನಮ್ಮಂಥ ಶ್ರೀಮಂತರು ಈ ಜಗತ್ತಿನಲ್ಲಿ ಯಾರೂ ಇರುವುದಿಲ್ಲ. ಎಲ್ಲ ಮೂಢ ರೂಢಿಗಳು ಹೋಗುತ್ತವೆ. ಆದ್ದರಿಂದ ವಚನ ದರ್ಶನ, ಶರಣಶಕ್ತಿ ಇವೆಲ್ಲ ಒಂಥರ ಮುಗ್ಧ ಜನರಿಗೆ ಮತ್ತೆ ಮತ್ತೆ ಸುಳ್ಳು ಗೊಳ್ಳು ಹೇಳಿ ಮೂಢ ರೂಢಿಯಲ್ಲಿ ಕರ್ಕೊಂಡು ಹೋಗಿ ಅವರನ್ನು ಗುಲಾಮರನ್ನಾಗಿಟ್ಟುಕೊಳ್ಳುವ ಪ್ರಯತ್ನ ಮಾಡುವುದನ್ನು ಕಂಡು ಬರ್ತಾ ಇದೆ. ನಾನು ಒಂದೇ ಒಂದು ವಿನಂತಿ ಮಾಡಿಕೊಳ್ಳುತ್ತೇನೆ, ಇಂತಹ ಕೆಟ್ಟ ಭಾವನೆಗಳನ್ನು ಬಿಟ್ಟು ಬಿಡಿ. ನಿಮ್ಮ ಮಾತುಗಳು ಯಾವ ಕೂಡ ವಚನಗಳಾಗುವುದಿಲ್ಲ. ನಮ್ಮ ಅಣ್ಣ ಬಸವಣ್ಣನವರು, ಅಲ್ಲಮ ಪ್ರಭು, ಸಿದ್ದರಾಮೇಶ್ವರವರು, ಅಕ್ಕ ಮಹಾದೇವಿರವರು, ಮಾದಾರ ಚೆನ್ನಯ್ಯ, ಲೋಹಾರ ಕಕ್ಕಯ್ಯ, ಉರಿಲಿಂಗ ಪೆದ್ದಿ, ಒಕ್ಕಲಿಗ ಮುದ್ದಣ್ಣ, ಎಲ್ಲ ದುಡಿಯುವ ವರ್ಗದವರ ವಚನಗಳಲ್ಲಿನ ಒಂದು ವಚನಗಳಿಂದ ಒಂದು ಅಕ್ಷರ ಸಹಿತ ಆ ವಚನಗಳಿಗೆ ನಿಮ್ಮ ಒಂದು ಒಂದು ವಚನಗಳ ಅಕ್ಷರ ಸಹಿತ ಸಮಾನವಾಗಿ ಇರುವುದಿಲ್ಲ. ಇದು ಮೊಟ್ಟ ಮೊದಲು ತಿಳಿದುಕೊಳ್ಳಬೇಕಂಥೇಳಿ. ಇವಾಗ ಭಾರತ ದೇಶದಲ್ಲಿ ಯುವಕರು ಹಾಳಾಗಿ ಹೋಗ್ತಾ ಇದ್ದಾರೆ. ಕೆಟ್ಟ ಚಟ ದುಷ್ಟ ವಿಚಾರಗಳಿಗೆ ಬಲಿಯಾಗ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಮೂಢರೂಢಿ ಬಹಳಷ್ಟು ಆಗ್ತಾ ಇದೆ. ಎಲ್ಲ ಹಬ್ಬಗಳು ಮೂಢ ರೂಢಿಯ ಹಬ್ಬಗಳಿವೆ. ಅದರಿಂದ ಪರಿಸರ ಹಾಳಾಗ್ತಾ ಇದೆ, ಮನಸ್ಸುಗಳು ಹಾಳಾಗ್ತಾ ಇವೆ. ಇವೆಲ್ಲ ಒಂದು ಸುಂದರವಾದ ಭಾರತ ದೇಶ ಕಟ್ಟಲು ಜಗತ್ತಿನ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ Anubhava mantapa ಬಸವಣ್ಣನವರ ತತ್ವದಿಂದ ಮಾತ್ರ ಸಾಧ್ಯವಾಗಲು ಸಾಧ್ಯವಿದೆ. ಇನ್ನೊಂದು ಚನ್ನ ಬಸವಣ್ಣನವರ ವಚನ. ಇವತ್ತಿನ ಪರಿಸ್ಥಿತಿ ನೋಡಿ ಅದೊಂದು ವಚನ ನನಗೆ ನೆನಪಿಗೆ ಬರ್ತಾ ಇದೆ. ಏನಪ್ಪ ಅಂದರೆ, ಧರೆ ಹಚ್ಚಿ ಕಲೆ ಹಚ್ಚಿ ರಾಜ ರಾಜರಳಿದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆಯ ನಿತ್ತು ಪುರವಣಿಪ ಕಾಲಕ್ಕೆ ಶರಣರು ಬಂದಾರು ಎನ್ನಿರಿ. ಕಲ್ಯಾಣ ಪಟ್ಟಣವ ಕಟ್ಟಿತ್ತು, ಘನ ವೈಭವದಿಂದ ಮೆರೆದಿತ್ತು, ದಿಕ್ಕು ದಿಕ್ಕಿಗೆ ಬಸವ ಧ್ವಜ ಮೆರೆದಾವು. ಕೂಡಲ ಚನ್ನ ಸಂಗಮ ದೇವ ಬಸವಣ್ಣನವರ ತತ್ವದಿಂದ ಮಾತ್ರ ಬದುಕಿತ್ತು ಈ ಲೋಕವೆಲ್ಲ. ಹೇಗೆ ಬದುಕ್ತಿದಂದರೆ, ನಾವು ಎಲ್ಲಿ ಇದ್ದೀವಿ ಅಲ್ಲೇ ನಮ್ಮ ದೇವರು. ಈ ತತ್ವ ಕೊಟ್ಟಿದವರು ನಮ್ಮ ಶರಣರು. ಆದ್ದರಿಂದ ಇನ್ನೊಂದು ಸರ್ವಜ್ಞರವರ ವಚನ, ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಈ ಜಗದೊಳಗೆ, ಹುಸಿ ಮಾತನಾಡಿ ಕೆಡದಿರಿ ಈ ಲಿಂಗ ಆಯತಕ್ಕೆ, ಬಸವಣ್ಣನೇ ಕರ್ತ ಸರ್ವಜ್ಞ. ಬೇಕಾ ಸಾಕಾ ಇಷ್ಟೆಲ್ಲ ಪ್ರೂಫ್ಗಳು? ಸುಳ್ಳು ಆತ್ಮವಂಚಕರಾಗಬೇಡಿರಿ. ನಮ್ಮಲ್ಲಿ ಇರತಕ್ಕಂಥ ಅನೇಕ ಜನರು ತಪ್ಪು ಮಾಡುವುದು ಸಹಜ. ಆದರೆ ತಿದ್ದಿಕೊಳ್ಳಲು ಒಂದೇ ಒಂದು ದಾರಿ, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa Basava Kalyan ದ 12ನೇ ಶತಮಾನದ ಶರಣರ ವಚನಗಳಿಂದ ಮಾತ್ರ ನಮ್ಮ ಜೀವನ ಪಾವನ ಮಾಡಿಕೊಳ್ಳಲು ಬರುತ್ತದೆ ಹೊರತಾಗಿ ಯಾವುದೇ ಮೂಢ ರೂಢಿನಿಂದ ಅಸಾಧ್ಯದ ಮಾತು ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಶರಣರ, ಸತ್ಯ ಶರಣರ ವಚನಗಳ ಒಂದು ಸರಿ ಅನಿಸಿದರೆ, ಸತ್ಯವೆನಿಸಿದರೆ ವಿನಂತಿ ಮಾಡುತ್ತೇನೆ, ಭಾರತ ದೇಶದ ಜನರ ಒಳಿತಿಗಾಗಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿದರೆ ಮಾತ್ರ ನಮ್ಮ ಜೀವನ ಪಾವನ ಮಾಡಿಕೊಳ್ಳಲು ಬರುತ್ತದೆ ಎಂದು ಹೇಳುತ್ತಾ, ಕೊನೆಯದಾಗಿ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.